ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ನಾಡಿನ ಮಠ ಮಂದಿರಗಳು ಶಾಂತಿ ನೆಮ್ಮದಿಯ ಕೇಂದ್ರಗಳಾಗಿದ್ದು, ಅವುಗಳಿಂದ ಸರ್ವ ಸಮುದಾಯದವರು ಕೂಡ ಒಂದಾಗಿ ಜೀವಿಸುತ್ತಿದ್ದಾರೆ ಎಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ವೀರಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಹೇಳಿದ್ದಾರೆ. ತಾಲೂಕಿನ ಬಂಕಾಪುರ ಪಟ್ಟಣದ ಭಾನುವಾರ ನಡೆದ ವೀರಭದ್ರೇಶ್ವರ ಸ್ವಾಮಿ, ಭದ್ರಕಾಳಿ ದೇವಿ, ನಂದೀಶ್ವರ ಶೀಲಾಮೂರ್ತಿಗಳ ಪ್ರತಿಷ್ಠಾಪನೆ ಮಂಡಲ ಮಹಾಪೂಜೆ ಮುಕ್ತಾಯ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆಯ ವಹಿಸಿದಂತಹ ಅರಳಿಲೆ ಹಿರೇಮಠದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದ, ಭಕ್ತಿ ಮಾರ್ಗದಲ್ಲಿ ಸಾಗಿದಾಗ ಮನುಷ್ಯನು ಮೌಲ್ಯಾಧಾರಿತ ಬದುಕು ನಡೆಸಲು ಸಾಧ್ಯವಿದೆ ಅಂತ ಸಲಹೆ ಕೊಟ್ಟಿದ್ದಾರೆ. ವೈದ್ಯರು ಆದ ಶ್ರೀ RS ಹರಳಿಲೆ ಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಜಂಗಮ ಮೂರ್ತಿಗಳಿರ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಂಡರು. ನಾನು ನಿಮ್ಮ ಮನೆಯ ಅತಿಥಿ ಸತ್ಕಾರವನ್ನು ಸ್ವೀಕಾರ ಮಾಡುವೆ. ಆದರೆ ನನ್ನದೊಂದು ಬದ್ಧ ವಚನವಿರುವುದು ಅದೇನೆಂದರೆ,
ಗಂಜಿಗಟ್ಟಿ ಶಿವಲಿಂಗೇಶ್ವರ ಸ್ವಾಮೀಜಿ, ಹಿರೇಮಣಕಟ್ಟಿ ವಿಶ್ವರಾಧ್ಯಾಯ ಸ್ವಾಮೀಜಿ, ರಟ್ಟಿಹಳ್ಳಿ ಶಿವಲಿಂಗ ಸ್ವಾಮೀಜಿ, ಹಾವೇರಿ ಶಿವಯೋಗಿ ಸ್ವಾಮೀಜಿ, ಕೂಡಲದ ಗುರುಮಹೇಶ್ವರ ಸ್ವಾಮೀಜಿ, ಮುಕ್ತಿ ಕೈಕೆ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ ನೆಗಳೂರು, ಶ್ರೀ ಗುರುಶಾಂತ ಸ್ವಾಮೀಜಿಯ ಹಾವೇರಿ ಅಭಿನವ ಶ್ರೀ ರುದ್ರ ಚೆನ್ನಮಲ್ಲಿಕಾರ್ಜುನ ಸ್ವಾಮೀಜಿ, ಹಿರೇಬೆಂಡಿಗೇರಿ ವಿಶ್ವೇಶ್ವರ ಸ್ವಾಮೀಜಿ ಸಮ್ಮುಖ ವಹಿಸಿದ್ರು. ಬೆಳಗ್ಗೆ ಗುಗ್ಗಳ ಮಹೋತ್ಸವ ಮೆರವಣಿಗೆ ಎಳೆಯಲಾಗಿದೆ. ಗುಗ್ಗಳ ಒಡಪು ನುಡಿಯನ್ನ ಹಳೆದಂತಹ ಓಂ ಪ್ರಕಾಶ್ ಅವರ ನೇತೃತ್ವದ ತಂಡದವರು ಆದ ಸಂಗಮೇಶ ಪರಿಶೆಟ್ಟಿ, ರೇವಣಪ್ಪ ಕಮ್ಮಾರ್, ಶಿದ್ಲಿಗೇಶ್ ಕುಂಬಾರಿ, ನಾಗಪ್ಪ ಕಮ್ಮಾರ್, ರುದ್ರೇಶ್ ಬೆಂಚಳ್ಳಿ, ನಿಶಿಮಪ್ಪ ಪರಶೆಟ್ಟಿ, ಗಂಗಾಧರ್ ಶೆಟ್ಟರ್, ವಿನಾಯಕ ಲಿಂಗದಳ್ಳಿ, ನಿತಿನ್ ನಾರಾಯಣಪುರ, ವೀರೇಂದ್ರ ಚಿಂಚಲ್ಲಿ, ಓಂಕಾರ್ ಚಿಂಚಲ್ಲಿ, ಶ್ರೀಪೂರ್ಣ ಆಲಭಾವಿ, ವಿನಯ್ ವನಹಳ್ಳಿ, ವಸಂತ ಒಳಗೇರಿ, ಬಸವರಾಜ್ ನಾರಾಯಣಪುರ, ವಿಲಾಸ್ ನಾರಾಯಣಪುರ ಹಲವಾರು ಜನ ಉಪಸ್ಥಿತರಿದ್ದರು. ರವಿರಾಜ್ ಎಸ್ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.